ನಮಸ್ಕಾರ ಟಿವಿ ಒನ್ ಕರ್ನಾಟಕ ಬಾಗಲಕೋಟೆ ಬ್ರೇಕಿಂಗ್ ಶಾಸಕ ಎಚ್ ವೈ ಮೇಟಿ ಅವರ ನಿಧನದಿಂದ ತೆರವಾದ ಬಾಗಲಕೋಟೆ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಹಿನ್ನೆಲೆ ಕಾಂಗ್ರೆಸ್ ವಿಎಸ್ ಬಿಜೆಪಿ ನಡುವೆ ತೆರೆಮರೆಯಲ್ಲಿ ಕಸರತ್ತು ಬಲುಜೋರು ಬೈ ಎಲೆಕ್ಷನ್ ನಿಗದಿಗೂ ಮುನ್ನ ಬಾಗಲಕೋಟೆ ಮತಕ್ಷೇತ್ರದ ಬಿಜೆಪಿಯಲ್ಲಿ ಗರಿಗೆದರಿದ ರಾಜಕೀಯ ಬಿಜೆಪಿ ಗೆಲುವಿಗಾಗಿ ಬಾಗಲಕೋಟೆ ಕ್ಷೇತ್ರದಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ ಸಂಘಟನಾ ಸಭೆ ಇತ್ತ ಕಾಂಗ್ರೆಸ್ನಿಂದ ದಾವಣಗೆರೆ ಹಾಗೂ ಬಾಗಲಕೋಟೆ ಎಲೆಕ್ಷನ್ಗೆ ಸತೀಶ್ ಜಾರಕಿಹೊಳಿ ಪಾರಪತ್ಯ ವಹಿಸಿದ್ದಾರೆ ಬಾಗಲಕೋಟೆಗೆ ಭೇಟಿ ನೀಡಿ ಈಗಾಗಲೇ ಒಂದು ಸಭೆ ನಡೆಸಿರುವ ಸತೀಶ್ ಜಾರಕಿಹೊಳಿ ಮೇಟಿ ಕುಟುಂಬಕ್ಕೆ ಟಿಕೆಟ್ ಪಿಕ್ಸ್ ಅಂದಿರೋ ಕಾಂಗ್ರೆಸ್ ಶಿಗ್ಗಾವಿಯಲ್ಲೂ ಅಹಿಂದಾ ಅಸ್ತ್ರ ಪ್ರಯೋಗಿಸಿ ಬೊಮ್ಮಾಯಿ ಪುತ್ರನಲ್ಲೂ ಸೋಲಿಸಿದ್ದ ಸತೀಶ್ ಜಾರಕಿಹೊಳಿ ಬಾಗಲಕೋಟೆಯಲ್ಲೂ ಅಹಿಂದಾ ಅಸ್ತ್ರ ಪ್ರಯೋಗಿಸಿ ತಾನು ಅಹಿಂದಾ ನಾಯಕನೆಂದು ಬಿಂಬಿಸಿಕೊಳ್ಳುವ ತಂತ್ರ ಸಿದ್ದರಾಮಯ್ಯ ನಂತರ ಅಹಿಂದಾ ನಾಯಕತ್ವ ವಹಿಸಿಕೊಳ್ಳಲು ತುದಿಗಾಲು ಮೇಲೆ ನಿಂತಿರುವ ಸತೀಶ್ ಜಾರಕಿಹೊಳಿ ರಾಜ್ಯ ಕಾಂಗ್ರೆಸ್ನ ಸಾಂಪ್ರದಾಯಿಕ ಮತಗಳಾಗಿರುವ ಅಹಿಂದ ಮತಗಳು ಬಾಗಲಕೋಟೆಯಲ್ಲಿ ಸಮ ಇವೆ ಅಹಿಂದ ಹಾಗೂ ಲಿಂಗಾಯತ ಮತದಾರರು ಬಿಜೆಪಿಯಿಂದ ಮಾಜಿ ಶಾಸಕ ವೀರಣ್ಣ ಚರಂಟಿಮಠ ಅವನ್ನ ಖಚಿತಪಡಿಸಿರೋ ರಾಜ್ಯ ನಾಯಕರು ಲಿಂಗಾಯತ ಜೊತೆಗೆ ಸಣ್ಣ ಸಣ್ಣ ಸಮುದಾಯ ಸೆಳೆಯಲು ಬಿಜೆಪಿ ಕೂಡ ಪ್ಲಾನ್ ಇತ್ತ ಮೇಟಿ ಕುಟುಂಬ ಸದಸ್ಯರನ್ನು ಕಣಕ್ಕಳಿಸಿ ಕುರುಬಾ ಜೊತೆಗೆ ಅಹಿಂದಾ ಮತ ಸೆಳೆಯಲು ಕಾಂಗ್ರೆಸ್ ಪ್ಲಾನ್ ಈ ಹಿಂದೆ ಕಾಂಗ್ರೆಸ್ ಕಚೇರಿಗೆ ಭೆಟ್ಟಿಕೊಟ್ಟು ಕೈ ನಾಯಕರ ಜೊತೆ ಸಭೆ ನಡೆಸಿದ್ದಾರೆ ಇತ್ತ ಮುರುಗೇಶ್ ನಿರಾನಿ ಬಿಜೆಪಿಯ ಉಚ್ಚಾಟಿತ ನಾಯಕರಿಗೆ ವಾಪಸ್ ಕರೆದುಕೊಳ್ಳುವ ವಿಚಾರ ಚರ್ಚೆ ನಡೆದಿದೆ ಪಕ್ಷ ಸಂಘಟನೆ ಸಭೆಯಲ್ಲಿ ಭಿನ್ನರೂ ಭಾಗಿ ಬಿಜೆಪಿ ಪಕ್ಷ ಸಂಘಟನಾ ಸಭೆಯಲ್ಲಿ ಬಾಗಲಕೋಟೆ ಮತಕ್ಷೇತ್ರದ ಬಿಜೆಪಿ ಮುಖಂಡರ ಮೇಲಿಂದ ಸಭೆ ನಡೆಸಿರೋ ನಾಯಕರು ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ಒನ್ ಎಲ್ಲ ಕಡೆ ಮುಂದೆ ಪಾರ್ಟಿ ಹ್ಯಾಸ್ ಟು ಟೇಕ್ ಡಿಸಿಷನ್ ಓವರ್ ಆಲ್ ಎಲ್ಲರೂ ಅಭಿಪ್ರಾಯ ತಗೊಂಡು ಅದು ನೋಡ್ಕೊಂಡು ಡೆಫಿನೆಟ್ಲಿ ರೀ ನೋಡ್ರಿ ಹಿಂದೆ ಹಲವಾರು ಉಪಚುನಾವಣೆಯಲ್ಲಿ ಸರ್ಕಾರ ಇದ್ದಾಗ ನಾವು ಗೆದ್ದಿದ್ದೇವೆ ಸರ್ಕಾರ ಇದ್ದಾಗ ನಾವು ಗೆದ್ದಿದ್ದೇವೆ ಉಪಚುನಾವಣೆಯಲ್ಲಿ ಇದು ಈಗ ಅನುಕಂಪ ಎಷ್ಟರ ಮಟ್ಟಿಗೆ ಅನುಕೋಪ ಐತಿ ಅದು ಯಾರು ನೋಡೋರು ಅನುಕೋಪದ ಅರ್ಥ ಮಾಡೋರು ಯಾರು ಹೀಗಾಗಿ ನಮ್ದು ನಾವು ಸ್ಟ್ರೆಂತ್ ನಮ್ದು ಒಂದು ಸ್ಟ್ರೆಂತ್ ಇದೆ ಭಾರತೀಯ ಜನತಾ ಪಾರ್ಟಿದು ಕಾರ್ಯಕರ್ತರ ಪಡೆ ಇದೆ ನಮ್ಮ ನಾಯಕರ ಪಡೆ ಇದೆ ಎಲ್ಲರೂ ಒಗ್ಗೂಡ್ಕೊಂಡು ಕೆಲಸ ಮಾಡಿದರೆ ಈ ಚುನಾವಣೆ ಗೆದ್ದೇ ಕೇಳ್ತೇನೆ ನಾವು ಆ ಒಂದು ವಿಶ್ವಾಸ ನನಗಿದೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಮೂಡ್ತದೆ ಡೆಫಿನೆಟ್ಲಿ ಈ ಚುನಾವಣೆಗೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಗೆದ್ದು ಬರ್ತೀವಿ ಪರಿಹಾರವಾಗಿದ್ದು ಮತ್ತೆ ಪ್ರಮುಖರನ್ನು ಬಾಗಲಕೋಟೆ ಜಿಲ್ಲೆಯ ಕ್ಷೇತ್ರದಲ್ಲಿ ನಮ್ಮ ಗೋವಿಂದ ಅರ್ಜಾ ಸಾಹೇಬರು ನಂತರ ಚರಂತಿಮಠವರು ಕೆ ಎಸ್ ಎಚ್ ಪೂಜಾರವರು ರಾಮರಾಜ ಮತ್ತು ಪಂಡಿಗೆ ಸರ್ ಆರಾಯಸ ಪಾಂಡ್ಯದ್ದು ನಾವು ಅಷ್ಟು ಕೂಡಿ ಸ್ನಾನ ಮಾಡ್ತಾರೆ ಚರ್ಚೆ ಮಾಡಿದ್ವಿ ಯಡಿಯೂರಪ್ಪನವರು ಇದ್ದರು ಯಡಿಯೂರಪ್ಪನವರು ಮಾರ್ಗದರ್ಶನ ಇದ್ದರು ಮತ್ತು ಇನ್ನೂ ಆ ಸಮಸ್ಯೆಗಳ ಬಗ್ಗೆ ಆಮೇಲೆ ಬಗ್ಗೆ ಒಂದು ಚರ್ಚೆ ಮಾಡೋಣ ಭಾಳ ಸಣ್ಣಪುಟ್ಟ ಸಮಸ್ಯೆಗಳಿದೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು ಕಮಲ ಗೆಲ್ಲಬೇಕು ಅದರ ಸಲುವಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿಂತ ತೀರ್ಮಾನವನ್ನು ಕೊಟ್ಟಿದ್ದಾರೆ ಅದರ ಸಲುವಾಗಿ ಅವ್ರು ಹೇಳಿರುವಂಥದ್ದು ನಾವೆಲ್ಲರೂ ಒಪ್ಕೊಂಡಿದ್ದೀವಿ ನಾವು ಒಟ್ಟು ಒಳ್ಳೆ ಒಟ್ಟಾಗಿ ಒಂದಾಗಿ ಒಗ್ಗಟ್ಟಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು ಅಭ್ಯರ್ಥಿಯನ್ನು ಕಡೆ ಗಮನ ಹರಿಸ್ವಿರನೇ ಬಾಗಲಕೋಟೆ ವಿಧಾನಸಭೆಗೆ ಆಕಾಂಕ್ಷಿ ಅಲ್ಲ